ಕುಮಟಾ ಮಣಕಿ ಮೈದಾನದಲ್ಲಿ 5 ದಿನಗಳು ವಿಜೃಂಭಣೆಯಿಂದ ನಡೆದ ಕುಮಟಾ ಸ್ನೇಹ ಸಂಭ್ರಮಕ್ಕೆ ಭಾನುವಾರ ಅದ್ಧೂರಿ ತೆರೆ ಬಿದ್ದಿದೆ. 5 ದಿನಗಳು ವಿಭಿನ್ನ ಸಾಂಸ್ಕೃತಿಕ ಕಾರ್ಯಕ್ರಮಗಳ ರಸದೌತಣವನ್ನು ಸವಿದ ಸಾವಿರಾರು ಪ್ರೇಕ್ಷಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಕುಮಟಾ ಪಟ್ಟಣದ ಮಣಕಿ ಮೈದಾನದಲ್ಲಿ 5 ದಿನಗಳು ವಿಜೃಂಭಣೆಯಿಂದ ನಡೆದ ಕುಮಟಾ ಸ್ನೇಹ ಸಂಭ್ರಮಕ್ಕೆ ಭಾನುವಾರ ತೆರೆಬಿದ್ದಿದೆ. ಸಮಾರೋಪ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶ್ರೀ ಆದಿ ಚುಂಚನಗಿರಿ ಮಹಾಸಂಸ್ಥಾನದ ಮಿರ್ಜಾನ ಶಾಖಾ ಮಠದ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿಯವರು ಮಠದ ಶ್ರೀ ಗಂಗಾಧರನಾಥ ಮಹಾಸ್ವಾಮಿಗಳ 12 ವರ್ಷದ ಪುಣ್ಯಸ್ಮರಣೆಯ ನಿಮಿತ್ತವಾಗಿ ಶ್ರೀಗಳ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಪೂಜೆ ಸಲ್ಲಿಸಿದರು. ಬಳಿಕ ಆಶೀರ್ವಚನ ನೀಡಿದ ಶ್ರೀಗಳು ತಮ್ಮ ಗುರುಗಳಾದ ಶ್ರೀ ಗಂಗಾಧರನಾಥ ಮಹಾಸ್ವಾಮಿಗಳು ಕೈಗೊಂಡ ಶೈಕ್ಷಣಿಕ, ಆರೋಗ್ಯ ಮತ್ತು ಸಾಮಾಜಿಕ ಸೇವೆಯ ಬಗ್ಗೆ ಮಾಹಿತಿ ನೀಡಿದರು. ಮೌಢ್ಯತೆ ಕಿತ್ತೆಸೆದು ಆಧುನಿಕತೆಗೆ ಹೊಂದಿಕೊಳ್ಳುವ ಕಾಯಕ್ಕೆ ಅಂದೇ ಮಹಾಸ್ವಾಮಿಗಳು ಚಾಲನೆ ನೀಡಿದರು. ಅವರು ಕೈಗೊಂಡ ಸಾಮಾಜಿಕ ಸೇವೆಗಳ ಮೂಲಕವೇ ಈಗ ಅವರು ಚಿರಸ್ಮರಣೀಯರಾಗಿದ್ದಾರೆ ಎಂದು ನುಡಿದರು.
ಇತಿ ಸನ್ಯಾಸ ಅಂತೇಳಿ. ಸನ್ಯಾಸ ಅಂತ ಹೇಳಿದ್ರೆ ಎಲ್ಲವನ್ನು ಬಿಟ್ಟವರು ಅಂತೇಳಿ. ಹಾಗಿದ್ರೆ ಎಲ್ಲವನ್ನು ಬಿಟ್ಟ ಮೇಲೆ ಮತ್ತೆ ಶಾಲೆಗಳು ಮಠಗಳು ಎಲ್ಲ ಯಾಕೆ ಅಂತ ಹೇಳಿದ್ರೆ, ಹೌದು, ಎಲ್ಲವನ್ನು ಬಿಟ್ಟಿರ್ತಾರೆ. ಆದ್ರೆ ಒಂದು ದಿಕ್ಕು ದೆಸೆ ತೋರಿಸುವ ಸಲುವಾಗಿ ಸಮುದಾಯಕ್ಕೆ, ಸಮಾಜಕ್ಕೆ ತಾವುಗಳು ಮಾನಸಿಕವಾಗಿ ಸನ್ಯಾಸತ್ವದ ಸ್ಥಾಯಿಯಲ್ಲೇ ಇದ್ದು ಲೌಕಿಕರ ಕಣ್ಣಿಗೆ ವ್ಯಾವಹಾರಿಕ ರೂಪದಲ್ಲಿ ಕಂಡು ಲೋಕವನ್ನ ಅಥವಾ ಸಮುದಾಯವನ್ನ, ಸಮಾಜವನ್ನ ಉದ್ಧರಿಸುವ ಸಲುವಾಗಿ ಮಹಾ ಚೈತನ್ಯಗಳು ಆಗಾಗ ಭೂಮಿಗೆ ಬರ್ತಾ ಇರ್ತವೆ. ಆ ಒಂದು ಪರಂಪರೆಯಲ್ಲಿ ಮಹಾ ಚೈತನ್ಯ ಭೈರವಾಂಶ ಸಂಭೂತರು ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು ಭೂಮಿಗೆ ಬಂದು ನಮ್ಮ ನಿಮ್ಮೆಲ್ಲರಂತೆ ಸಾಧಾರಣವಾಗಿ ಹುಟ್ಟಿ ಬೆಳೆದು 70ರ ದಶಕದಲ್ಲಿ ಆದಿಚುಂಚ ಮಹಾಸಂಸ್ಥಾನ ಮಠದ ಪೀಠಕ್ಕೆ ಪೀಠಾಧಿಪತಿಗಳಾದ ಮೇಲೆ ಅಲ್ಲಿಯವರೆಗೆ 70 ಜನ ಜಗದ್ಗುರುಗಳು ಆಗಿ ಹೋಗಿದ್ರು. 70ನೇ ದಶಕದಲ್ಲಿ 74ರಲ್ಲಿ ಪೀಠವನ್ನ ಏರಿದ ಮೇಲೆ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು ಯಥಾಸ್ಥಿತಿಯಾಗಿ ಇಂದಿನ ಗುರುಗಳೆಲ್ಲ ಮಾಡಿದ ಹಾಗೆ ಹಳ್ಳಿ ಹಳ್ಳಿಗೆ ಹೋಗಿ ಮನೆ ಮನೆಯ ಮುಂದೆ ನಿಂತು ಭಿಕ್ಷೆ ಬೇಡಿ ಬಂದಂತಹ ದವಸ ಧಾನ್ಯಗಳಲ್ಲಿ ಬಂದು ಮಠವನ್ನು ನಡೆಸ್ತಿದ್ರು. ಆ ಮನೆ ಮನೆಯ ಬಾಗಿಲಿಗೆ ಹೋಗಿ ಅಲ್ಲಿ ಅವರು ಕೊಟ್ಟಂತ ಭಿಕ್ಷೆಯನ್ನ ತಗೊಬಂದು ಮಠವನ್ನ ನಡೆಸ್ತಿದ್ದಂತಹ ಸ್ವಾಮೀಜಿಯವರು ಒಂದು ದಿನ ಸಂಕಲ್ಪ ಮಾಡಿದ್ರು. ಏನಪ್ಪಾ ಅಂತ ಹೇಳಿದ್ರೆ, ಮಠದ ವತಿಯಿಂದ ಒಂದು 10,000 ಮಕ್ಕಳಿಗೆ ವಿದ್ಯಾದಾನವನ್ನ ಮಾಡಬೇಕು ಅಂತೇಳಿ. ಅವಾಗ ಭೈರವೊಂದು ಸಣ್ಣದೊಂದು ದೇವಸ್ಥಾನ ಇತ್ತು. ನಮ್ಮ ವಿಷ್ಣು ಪಡ್ಗರ್ ಅವ್ರು ಮಾತಾಡ್ತಾ ಹೇಳ್ತಿದ್ರು, ಶಿಲಾಮಯ ದೊಡ್ಡ ದೇವಸ್ಥಾನ ಮಾಡಿದ್ದಾರೆ ಅಂತೇಳಿ. ಅದೊಂದು ಸಣ್ಣ ಒಂದು ಚೌಡಿ ದೇವಸ್ಥಾನ ತರ ಇತ್ತು. ಅವಾಗ ಅಲ್ಲಿ ಪ್ರಧಾನ ದೇವತೆ ಗಂಗಾಧರೇಶ್ವರ ಆದ್ರೂ ಕ್ಷೇತ್ರ ಪಾಲಕ ಭೈರವ ಬಾಲಗಂಗಾಧರ ಸ್ವಾಮೀಜಿ ಅವರಿಗೆ ಒಲದಿದ್ದ. ಆಗ ಭೈರವನಿಗೆ ಒಂದು ಮಾತು ಹೇಳಿದ್ರಂತೆ ಗುರುಗಳು, ಯಾವತ್ತು ನಾನು 10,000 ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡ್ತೇನೋ ಆಗ ನಿನಗೆ ಭವ್ಯವಾದ ಮಂದಿರವನ್ನ ಕಟ್ತೇನೆ ಅಂತ.
ಕಡೆಗೆ ಕಟ್ತಾ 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 ವಿದ್ಯಾಸಂಸ್ಥೆಗಳು ಎಷ್ಟಾಯ್ತು ಅಂತ ಹೇಳಿದ್ರೆ ಹತ್ರ ಹತ್ರ 500 ವಿದ್ಯಾಸಂಸ್ಥೆಗಳಾಯ್ತು. ಈ ದಿನ 1.5 ಲಕ್ಷದ ವಿದ್ಯಾರ್ಥಿಗಳು, 1.5 ಲಕ್ಷ ವಿದ್ಯಾರ್ಥಿಗಳು ಮಠದ ಆಶ್ರಯದಲ್ಲಿ ವಿದ್ಯಾಭ್ಯಾಸವನ್ನು ಪಡೀತಾ ಇದ್ದಾರೆ. ಅದು ನರ್ಸರಿ ಆಗಿರ್ಬೋದು, LKG, UKG ಇಂದ ಹಿಡಿದು ಮೆಡಿಕಲ್ಲು, MS, MD ವರೆಗೂ ಮಾಡ್ತಿದ್ದಾರೆ.
ಶಿಕ್ಷಕ ವಿಷ್ಣು ಪಟಗಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನದ ಭೈರವೈಕ್ಯ ಶ್ರೀ ಗಂಗಾಧರನಾಥ ಮಹಾಸ್ವಾಮಿಗಳ ಸಾಧನೆಯ ಬಗ್ಗೆ ವಿವರಿಸಿದರು.
ಭಾವನೆ ಬಂದಿರತಕ್ಕಂಥ ಪ್ರತಿಯೊಬ್ಬನಿಗೂ ಕೂಡ ಇರಬೇಕು ಎನ್ನುವಂತಹ ಒಂದು ಆಶಯವನ್ನೇ ಇಟ್ಟುಕೊಂಡು ಭಕ್ತರು ತಮ್ಮ ಮನೆಯಲ್ಲಿ ಬೆಳೆದಿರ್ತಕ್ಕಂಥ ಒಂದೊಂದು ಮರದಿಂದ ಒಂದೊಂದು ತೆಂಗಿನಕಾಯಿಗಳನ್ನ ನೀಡಿ ಈ ಆಸ್ಪತ್ರೆಯನ್ನ ಕಟ್ಟಬೇಕು ಎನ್ನುವಂತಹ ಸಂಕಲ್ಪವನ್ನ ಪೂಜ್ಯರು ಮಾಡಿದ್ರು. ಅವರ ಸಂಕಲ್ಪ ಸಿದ್ಧಿಯಾಯಿತು. ಭಕ್ತರು ಕೊಟ್ಟಿರ್ತಕ್ಕಂತಹ ತೆಂಗಿನಕಾಯಿ ಕಲ್ಪವೃಕ್ಷದ ಆಸ್ಪತ್ರೆಯಾಗಿ ಬಹಳ ದೊಡ್ಡದಾಗಿರ್ತಕ್ಕಂಥ ಆಸ್ಪತ್ರೆ ಕಟ್ಟಲಿಕ್ಕೆ ಸಾಧ್ಯ ಆಯಿತು. ಇಂದು ಪ್ರತಿನಿತ್ಯ ಸಾವಿರಾರು ಜನ ಈ ಆಸ್ಪತ್ರೆಯಲ್ಲಿ ಉಚಿತವಾದಂತಹ ವೈದ್ಯಕೀಯ ಸೇವೆಯನ್ನ ಪಡಿತಾ ಇದ್ದಾರೆ. ಇವು ಮಹಾತ್ಮರಿಗೆ ಮಾತ್ರ ಸಾಧ್ಯ ಆಗುವಂಥದ್ದು. ಬೇರೆ ಬೇರೆ ಗ್ರಾಮೀಣ ಪ್ರದೇಶಗಳಲ್ಲಿ ಓದಿರ್ತಕ್ಕಂತಹ ತಾಯಂದಿರು, ಹೆಣ್ಣು ಮಕ್ಕಳು ಉದ್ಯೋಗವನ್ನು ಅರಸಿ ದೂರದ ಬೆಂಗಳೂರಿಗೆ ಬರ್ತಾರೆ. ಉಳಿದುಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಅವರು ಗಳಿಸ್ತಕ್ಕಂತಹ 2-3 ಸಾವಿರ ಸಂಬಳಗಳಲ್ಲಿ ಅಂದಿನ ದಿನಮಾನದಲ್ಲಿ ಅವರು ಎಲ್ಲಿ ಬಾಡಿಗೆ ಮನೆ ಮಾಡಿಕೊಂಡು ಊಟವನ್ನ ಬೇಯಿಸ್ಕೊಳ್ತಿದ್ರೆ ಅವರು ದುಡ್ಡಿಗಿಂತಲೂ ಹೆಚ್ಚಿಗೆ ಖರ್ಚಾಗ್ತದೆ ಅನ್ನೋದನ್ನ ಯೋಚನೆ ಮಾಡಿದಂತಹ ಪೂಜ್ಯರು ಅಂತಹ ಮಹಿಳೆಯರಿಗಾಗಿ, ಅಂತಹ ತಾಯಂದಿರಿಗಾಗಿ ವಸತಿ ನಿಲಯವನ್ನ ಪ್ರಾರಂಭ ಮಾಡಿದ್ರು. ಮಕ್ಕಳು ಮನೆಯಲ್ಲಿರ್ತಕ್ಕಂತಹ ಅಥವಾ ಮಕ್ಕಳಿಂದ ಪರಿತ್ಯಕ್ತರಾಗಿರ್ತಕ್ಕಂತಹ ವಯೋವೃದ್ಧರು ಅನಾಥರಾಗಬಾರ್ದು, ಅವರಲ್ಲಿ ಅನಾಥ ಭಾವನೆಗಳು ಮೂಡಬಾರದು ಎನ್ನುವಂಥ ಕಾರಣಕ್ಕಾಗಿ ಅನಾಥಾಶ್ರಮವನ್ನ ತೆರೆದರು.
ಮುಖ್ಯ ಅತಿಥಿಯಾದ ಉದ್ಯಮಿ ಎಚ್ಎನ್ ನಾಯಕ್ ಅವರು ಮಾತನಾಡಿ, ಲಯನ್ಸ್ ಕ್ಲಬ್ನ ಸಾಮಾಜಿಕ ಕಾರ್ಯಗಳ ಬಗ್ಗೆ ಮಾಹಿತಿ ನೀಡುವ ಜೊತೆಗೆ ಲಕ್ಷ್ಮಣ ಪಟಗಾರ್ ಅವರು ಕೈಗೊಂಡ ಕಲಾಸೇವೆ ನಿಜಕ್ಕೂ ಶ್ಲಾಘನೀಯ. ಕುಮಟಾ ಸ್ನೇಹ ಸಂಭ್ರಮವನ್ನು ಯಶಸ್ವಿಯಾಗಿ ನಡೆಸಿದ ಅವರು ಇನ್ನು ಮುಂದಿನ ದಿನಗಳಲ್ಲಿ ಇಂಥ ಕಾರ್ಯಕ್ರಮಗಳನ್ನು ಹೆಚ್ಚಾಗಿ ಸಂಘಟಿಸುವಂತೆ ಕರೆ ನೀಡಿದರು.
ಸೇವೆಯನ್ನು ಅವಶ್ಯವಿದ್ದವರು, ಇದು ಆಕ್ಚುಲಿ ಉಚಿತವಾದ ನೇತ್ರ ಚಿಕಿತ್ಸೆಯ ಸೌಲಭ್ಯ ಇದೆ ನಮ್ಮಲ್ಲಿ. ಅವಶ್ಯಕತೆ ಇದ್ದವರು ಅದನ್ನು ನಮ್ಮ ಆಸ್ಪತ್ರೆಗೆ ಬಂದು ಆ ಕಾರ್ಯಕ್ರಮದ ಪ್ರಯೋಜನವನ್ನು ಪಡೆದುಕೊಳ್ಬೇಕು ಅಂತ ನಾನು ಕೇಳ್ತೇನೆ. ಇವತ್ತಿನ ಈ ಕಾರ್ಯಕ್ರಮವನ್ನು ಲಕ್ಷ್ಮಣ ಪಟಗಾರ್ ಅವರು ಅಭೂತಪೂರ್ಣವಾಗಿ ಮಾಡಿದ್ದಾರೆ. ಅವರು ಮಾಡುತ್ತಿರುವಂತಹ ಈ ಕಾರ್ಯಕ್ರಮವು ಇಲ್ಲಿಗೆ ನಿಲ್ಲದೆ ಮುಂದೂ ಸಹ ಇಂಥ ಅನೇಕ ಕಾರ್ಯಕ್ರಮಗಳು ಅವರಿಂದ ಬರಲಿ.
ಕಾರ್ಯಕ್ರಮದಲ್ಲಿ ಕುಮಟಾ ಸ್ನೇಹ ಸಂಭ್ರಮದ ರೂವಾರಿ ಲಕ್ಷ್ಮಣ ಪಟಗಾರ್, ನೌಕರರ ಸಂಘದ ಮಾಜಿ ಅಧ್ಯಕ್ಷರು ಎಂಕೆ ಪಟಗಾರ್, ಉದ್ಯಮಿ ವಿಷ್ಣು ಪಟಗಾರ್ ಇದ್ದರು. ಸಭಾ ಕಾರ್ಯಕ್ರಮದ ಬಳಿಕ ನಡೆದ ಪ್ರಸಿದ್ಧ ಗಾಯಕ ರಾಜಗುರು ಹೊಸಕೋಟೆ ತಂಡದ ರಸಮಂಜರಿ ಕಾರ್ಯಕ್ರಮ ಪ್ರೇಕ್ಷಕರ ಮನ ಮುಟ್ಟಿತು. ಜಾನಪದ ಶೈಲಿಯ ಹಾಡುಗಳು ಜನಮನ ಸೂರೆಗೊಂಡಿತು.
ಏ ಬಿಲ್ಕುಲ್.
ಯೋಚಿಸೋದು ಬೇಡ.
ಆಹಾಹಾಹಾಹಾ.
ಕಣ್ಣ ಮುಚ್ಚಿ ನಮ್ಮ ಹುಡುಗ ಕನ್ಯಾ ಕೊಡ್ರಿ.
ಹೌದ್ರಿ.
ಚಿನ್ನದಂತ ಹುಡುಗನೊಳಗ ಕಸರಿಲ್ರಿ.
ಏ ಬಿಲ್ಕುಲ್.
ಬಿಲ್ಕುಲ್. ಶುದ್ಧ ಬೆಣ್ಣೆ. ಬೆಣ್ಣೆ ಅಂತ ಹುಡುಗ.
ಬೆಣ್ಣೆ ಒಳಗೆ ಕೂದಲು ತೆಗ್ದಂಗ.
ಚಿನ್ನದಂತ ಹುಡುಗನೊಳಗ ಕಸರಿಲ್ರಿ.
ಹೌದ್ರಿ.
ದುಷ್ಟ ಅಭ್ಯಾಸ ಅಂತೂ ಮೊದಲಿಲ್ರಿ. ಒಟ್ಟ ಟೋಟಲ್ ಕೇಳಕ ಹೋಗ್ಬೇಡ್ರಿ.
ಹೌದ್ರಿ.
ಹುಡುಗ್ಯಾಂಗೇನಂತ ಯೋಚಿಸ್ಬ್ಯಾಡ್ರಿ, ಕಣ್ಣ ಮುಚ್ಚಿ ನಮ್ಮ ಹುಡುಗ ಕನ್ಯಾ ಕೊಡ್ರಿ. ಹುಡುಗ್ಯಾಂಗೇನಂತ ಯೋಚನೆ ಮಾಡ್ಬ್ಯಾಡ್ರಿ, ಕಣ್ಣ ಮುಚ್ಚಿ ನಮ್ಮ ಹುಡುಗಗೆ ಹುಡುಗಿ ಕೊಡ್ರಿ.
ಹೌದಪ್ಪ.
ಅಕ್ಕ್ಯಾಗ ಹಳ್ಳ ಕುಡಿಸಿ ಆರ್ಸಾಕಂತ ಅಂಗಳಕ್ಕ ಬಾರ, ಮನ್ಯಾಗಿನ ದೀಪ ಆರಿಸಿ ಕಟ್ಟಿಗೆಂತ ಕಡಕ್ಕ ಬಾರ. ಅಕ್ಕ್ಯಾಗ ಹಳ್ಳ ಕುಡಿಸಿ ಆರ್ಸಾಕಂತ ಅಂಗಳಕ್ಕ ಬಾರ, ಮನ್ಯಾಗಿನ ದೀಪ ಆರಿಸಿ ಕಟ್ಟಿಗೆಂತ ಕಡಕ್ಕ ಬಾರ.
ಗೆಳತಿ ಸುಮನ್ಯಾಕ ಕುಳತಿ.
ಹೌದಪ್ಪ.
ಗೆಳತಿ ಸುಮನ್ಯಾಕ ಕುಳತಿ. ಮಾಡೋಣ ಬಾರವ್ವ ಬಾರವ್ವ ಸುಖಿ ಮಾಡೋಣ ಬಾರವ್ವ ಗೆಳತಿ ಸುಮ್ಮನ್ಯಾಕ ಕುಳತಿ, ಗೆಳತಿ ಸುಮ್ಮನ್ಯಾಕ ಕುಳತಿ. ಸುಖಿ ಮಾಡೋಣ ಬಾರವ್ವ ಗೆಳತಿ, ಸುಖಿ ಮಾಡೋಣ ಬಾರವ್ವ ಗೆಳತಿ ಸುಮ್ಮನ್ಯಾಕ ಕುಳತಿ, ಗೆಳತಿ ಸುಮ್ಮನ್ಯಾಕ ಕುಳತಿ.
Canara Plus News, Kumta.